Puttur Botyadi Jai Tulunad Kishore ಭಂಡಾರನ ನಾವರದ ಮಲ್ಲ ವಿಭಾಗದಿರ್ಲು ನೆನಪಿಪ್ಪೊಡ್ ನಿಗಲಿಗೆ.
ರಂಜಿತ್ ಬಂಗೇರ ಮತ್ತು ತಂಡದವರು ಶಾಲು ಹಾಕಿ ಕ್ರೀಡಾಪಟುಗಳನ್ನ ಸ್ವಾಗತಿಸುವರೆ.
ಬೆಂಗಳೂರದ ಕಂಬಳಡ್ಲ ಬಲ್ಲುದ ನಾವಿರದ ಇಲ್ಲೇ ವಿಭಾಗಡು ಒಂಜಿ ದಾಖಲೆ ಮಲ್ತನಾಗಲು ಒಂಬತ್ತು ಪಾಯಿಂಟ್ ಸೊನ್ನೆ ಒಂಬತ್ತು ಸೆಕೆಂಡ್ ಪಾರ್ದು ನೂರು ಮೀಟರ್ನ
ಎಸ್ ರಂಜಿತ್ ಬಂಗೇರ ಇವರ ತಂಡ ಶಾಲು ಹಾಕಿ ಆ ಕೋಣೆಗಳನ್ನ ಕರೆಗೆ ಇಳಿಸುವುದಕ್ಕೆ ಅಂತಿಮ ಸಿದ್ಧತೆಗಳನ್ನ ಮಾಡಿಕೊಂಡಿದ್ದೀರಿ ಅಂದ್ಕೊಳ್ತಾ ನಿಮ್ಮನ್ನ ಎಚ್ಚರಿಸುವ ಕಾರ್ಯವನ್ನ ಮಾಡುತ್ತಿದ್ದೇವೆ.
ಕಂಬಳಗೇರು ಕಟ್ಟಿನೇ ಕಟ್ಟಿನಿ. ಕಂಬಳದ ಭಾಗ್ಯನ ಆರ್ನ ಯೋಗನ ಗೊತ್ತಿಜ್ಜಿ. ಆರು ವಿಧಾನ ಪರಿಷತ್ತದ ಸದಸ್ಯರ್ಲಾಯರು. ಇನಿ ವಿಧಾನ ಪರಿಷತ್ ಸದಸ್ಯರೇ ಆರನೇರ್ಲು ಜತ್ತೊಂದಿಪ್ಪನು ಕರೆಕ್ಕೆ ಪುತ್ತು ಬೆಂಗಳೂರದ ಕಂಬಳರು ನಾವಿರದೆಯಲ್ಲಿ ವಿಭಾಗಗಳು ದಾಖಲೆ ಮಾಡ್ತೇವೆ. ದಾಖಲೆ ಟೈಮ್ ಸೀನಿಯರ್ ಜೂನಿಯರ್ ಇಡ್ಲ ನೈನ್ ಪಾಯಿಂಟ್ ಜೀರೋ ನೈನ್ ಸೆಕೆಂಡ್ ಪಾರ್ದು ಆನಿ ದಾಖಲೆ ಮಲ್ದಿರಿ. ಆರ್ನ ಏರ್ಲು ಕಂಬಳ ಪ್ರವೇಶ ಅನಗ ಆ ಕಂಬಳ ಪ್ರವೇಶ ಆಯ್ನ ಹಿಡಿದ ಬೊಕ್ಕ ಇನ್ಯಾರು ವಿಧಾನ ಪರಿಷತ್ ಸದಸ್ಯರ್ಲ ಆತಿರಿ. ನಮ್ಮ ಒಂಜಿ ಮಾತ ಚಪ್ಪಾಳೆ ಕೊರ್ದು ಒಂಜಿ ಅಭಿನಂದಿಸಾಗ ಒಂದು ಕಂಬಳಗಳ ತಿಕ್ಕಿನ ಗೌರವ ಮರ್ಯಾದೆಯಿಂದ ನಮ್ಮ ಮಾತ ಏನ್ ನೋಡು ಅಣ್ಣ ನಾವೆರ್ದ ಮಲ್ಲಗಳು ತಾನೆ ಮಲ್ಪೊಡ್ಚು ಆನಂದ್ ಬೆಳ್ಳಿಪ್ಪಾಡಿ ಕೈಪ ಪುದರ್ ಒಂಚೂರು ಕರೆಕ್ಟ್ ಅಣ್ಣ. ಕೇಶವ ಮಾಂಕು ಭಂಡಾರ ಬೆಳ್ಳಿಪ್ಪಾಡಿ ಕೈಪ ಜವಾಬ್ದಾರ ಕಿಶೋರ್ ಭಂಡಾರನ ಕಿಶೋರ್ ಭಂಡಾರನ ತೊಟ್ಟಾಡಿ ಕಿಶೋರ್ ಭಂಡಾರನ ಒಂಜಿ ನೆನಪುದಿಲಿ ಎಲ್ಲಿ ಜಪ್ಪುನಾಗಲಿ ನೇತೃತ್ವಡು
ಭಂಡಾರನ ನಾವರದ ಮಲ್ಲ ಜತ್ತಿರ್ಲು. ಬೆಳ್ಳಿಪ್ಪಾಡಿ ಕೈಪ ಕೇಶವ ಮಾಂಕು ಭಂಡಾರನ ಒಂದನೇ ನಂಬರ್ದ ನಾವರದ ಮಲ್ಲ.
ಬೆಳ್ಳಿಪ್ಪಾಡಿ ಕೈಪ ಬೆಳ್ಳಿಪ್ಪಾಡಿ ಕೈಪ ಮಂಜಟ್ಟಿ ಬೈಬೇಕು ಹಾಕರಜ್ಜಿ.
ಜೈ ತುಳುನಾಡು ಪುತ್ತೂರು ಬಟ್ಯಾಡಿ ಕಿಶೋರ್ ಭಂಡಾರಿನ ನಾಡ್ದ ಮಲ್ಲ ಚಾಂತರ್ಲು.
ಜೈ ತುಳುನಾಡು ಪುತ್ತೂರು ಬಟ್ಯಾಡಿ ಕಿಶೋರ್ ಭಂಡಾರೇನ ನಾವಿರ್ದ ಮಲ್ಲ ವಿಭಾಗದ ಚಾನ್ಸ್ ಇರಲು ಚೆನ್ನೈ ಕರೆಡ್ ಬಂದಿಪ್ಪನ ಜೈ ತುಳುನಾಡು ಹನ್ನೆರಡು ಸೊನ್ನೆ ಸೊನ್ನೆ.
ಬಲೆ.
ಹಾ
ಜೈ ತುಳುನಾಡು ಪುತ್ತೂರು ಬಟ್ಯಾಡಿ ಕಿಶೋರ್ ಭಂಡಾರಿನ ನಾಡ್ದ ಮಲ್ಲ ಚಾಂತರ್ಲು.
ಜೈ ತುಳುನಾಡು ಪುತ್ತೂರು ಬಟ್ಯಾಡಿ ಕಿಶೋರ್ ಭಂಡಾರೇನ ನಾವಿರ್ದ ಮಲ್ಲ ವಿಭಾಗದ ಚಾನ್ಸ್ ಇರಲು ಚೆನ್ನೈ ಕರೆಡ್ ಬಂದಿಪ್ಪನ ಜೈ ತುಳುನಾಡು ಹನ್ನೆರಡು ಸೊನ್ನೆ ಸೊನ್ನೆ.
ಬೆಳ್ಳಿಪ್ಪಾಡಿ ಕೈಪ ಕೇಶವ ಮಾಂಕು ಭಂಡಾರಿನ ನಾಯರ್ದ ಮಲ್ಲ ಒಂಜೇ ನಂಬರ್ದ ಚಾನ್ಸರ್ಲು.
ಬೆಳ್ಳಿಪ್ಪಾಡಿ ಕೈಪ ಕೇಶವ ಮಾಂಕು ಭಂಡಾರನ ನಾವಿರದ ಮಲ್ಲ ವಿಭಾಗದ ಚಾನ್ಸರ್ಲು ಬೆಳ್ಳಿಪ್ಪಾಡಿ ಕೈಪ ಹನ್ನೊಂದು ಮೂವತ್ತ ಎಂಟು. ಬೆಳ್ಳಿಪ್ಪಾಡಿ ಕೈಪ ಎ.
ಬೆಳ್ಳಿಪ್ಪಾಡಿ ಕೈಪ ಕೇಶವ ಮಾಂಕು ಭಂಡಾರಿನ ನಾಯರ್ದ ಮಲ್ಲ ಒಂಜೇ ನಂಬರ್ದ ಚಾನ್ಸರ್ಲು.
ಬೆಳ್ಳಿಪ್ಪಾಡಿ ಕೈಪ ಕೇಶವ ಮಾಂಕು ಭಂಡಾರನ ನಾವಿರದ ಮಲ್ಲ ವಿಭಾಗದ ಚಾನ್ಸರ್ಲು ಬೆಳ್ಳಿಪ್ಪಾಡಿ ಕೈಪ ಹನ್ನೊಂದು ಮೂವತ್ತ ಎಂಟು. Jai Tulunadu Puttur ಬಟ್ಯಾಡ ಕಿಶೋರ್ ಭಂಡಾರ್ನಲ್ಲೂ ಕೋಟಿ ಕರೆಕ್ಟ್. ಕೊಕ್ಕಡ ಒಳಗದ ದೀಪಾ ಸುರೇಶ್ವರ್ನಲ್ಲೂ ಚೆನ್ನೈ ಕರೆಕ್ಟ್. ಚೆನ್ನೈ ಕರೆಕ್ಟ ಚೆನ್ನೈ ಕರೆಕ್ಟ ಚೆನ್ನೈ ಕರೆಕ್ಟ್ ಬತ್ತನ ಕೊಕ್ಕಡ ಒಳಗದ ದೀಪಾ ಸುರೇಶ್ವರ್ನ ಹನ್ನೆರಡು ಇಪ್ಪತ್ತೆರಡು ಹನ್ನೆರಡು ಐವತ್ತ ಎಂಟು.
ಕೇಶವ ಮಾಂಕು ಭಂಡಾರನ ಒಂದನೇ ನಂಬರ್ದ ನಾವರ್ದ ಮಲ್ಲ ಒತ್ತೇರ್ಲು.
ಮಲ್ಪರೆ ಹಾ ಕಕ್ಕಬದ ಬೆಂಗಲ್ ಬಾಬು ತನಿಯಪ್ಪ ಗೌಡರು, ಹೊಸ್ಮಾರು ಸೂರ್ಯಶ್ರೀ ರತ್ನ ಸದಾಶಿವ ಶೆಟ್ರು, ಮಾಣಿಸಾಗು ರಾಜ್ ರಾಜೀವಿ ಸಂಜೀವ ಶೆಟ್ಟರ್ನ ರಡ್ಡ ನಂಬರ್ದ ಪರವಾದ ಮಾಣಿ ಸಾಗುದಗಳು. ಬೆಳ್ಳಿಪ್ಪಾಡಿ ಕೈಪ ಕೇಶವ ಮಾಂಕು ಭಂಡಾರನ ಒಂಜಿನ ನಂಬರ್ದ ಪರವಾದ ಬೆಳ್ಳಿಪ್ಪಾಡಿ ಕೈಪದಗಳು. ಕೌಡೂರು ಬೀಡು ತುಷಾರ್ ಮಾರಪ್ಪ ಭಂಡಾರನ ರಡ್ಡ ನಂಬರ್ದ ಪರವಾದ ಕೌಡೂರು ಬೀಡುದಗಳು. ಎರ್ಮಾಳ್ ರೋಹಿತ್ ಹೆಗ್ಡೇರು, ಬೋಳಗುತ್ತು ಜಗದೀಶ್ ಶೆಟ್ಟರ್ನ ಒಂದಿನ ನಂಬರ್ದ ಪರವಾದ ಬೋಳಗುತ್ತದಗಳು. ಪ್ರೀ ಕ್ವಾರ್ಟರ್ ಫೈನಲ್ the ಕರ ನಿರ್ಣಯ ಮಲ್ಪರೆ, ಸಾಲ ನಿರ್ಣಯ ಮಲ್ಪರೆ.
ಬೆಳ್ಳಿಪ್ಪಾಡಿ ಕೈಪ ಕೇಶವ ಮಾಂಕು ಭಂಡಾರನ ಒಂದನೇ ನಂಬರ್ದ ನಾವರ್ದ ಮಲ್ಲ ಒತ್ತೇರ್ಲು.
ಹಾ ಕಕ್ಕಬದ ಬೆಂಗಲ್ ಬಾಬು ತನಿಯಪ್ಪ ಗೌಡರು, ಹೊಸ್ಮಾರು ಸೂರ್ಯಶ್ರೀ ರತ್ನ ಸದಾಶಿವ ಶೆಟ್ರು, ಮಾಣಿಸಾಗು ರಾಜ್ ರಾಜೀವಿ ಸಂಜೀವ ಶೆಟ್ಟರ್ನ ರಡ್ಡ ನಂಬರ್ದ ಪರವಾದ ಮಾಣಿ ಸಾಗುದಗಳು. ಬೆಳ್ಳಿ
ಉತ್ತರೆ ಹೊಸ್ಮಾರು ಸೂರ್ಯ ಶ್ರೀಧರ್ಕುಲು ಚೆನ್ನೈ ಕರೆಕ್ಟ್ ಕೋಟಿ ಕರೆಕ್ಟ್ ಬೆಳ್ಳಿಪ್ಪಾಡಿ ಕೈಪ ಎ. ಕೋಟಿ ಕರೆತ ಕೋಟಿ ಕರೆತ ಕೋಟಿ ಕರೆತ ಬೆಳ್ಳಿಪ್ಪಾಡಿ ಕೈಪ ಕೇಶವ ಮಾಂಕು ಭಂಡಾರನ ಒಂದನೇ ನಂಬರ್ ತೆರಲು ಹನ್ನೊಂದು ನಲವತ್ತೊಂದು ಹನ್ನೊಂದು ಐವತ್ತ ಮೂರು.
ಕೊಡ್ತಾರೆ. ಹೊಸ್ಮಾರು ಸೂರ್ಯ ಶ್ರೀಧರ್ ಚೆನ್ನೈ ಕರೆಕ್ಟ್ ಕೋಟಿ ಕರೆಕ್ಟ್ ಬೆಳ್ಳಿಪಾಡಿ ಕೈಪ ಎ. ಕೋಟಿ ಕರೆತ ಕೋಟಿ ಕರೆತ ಕೋಟಿ ಕರೆತ ಬೆಳ್ಳಿಪಾಡಿ ಕೈಪ ಕೇಶವ ಮಾಂಕು ಭಂಡಾರನ ಒಂಜನೇ ನಂಬರ್ ನೆರಳು ಹನ್ನೊಂದು ನಲವತ್ತೊಂದು ಹನ್ನೊಂದು ಐವತ್ತ ಮೂರು.
ಬಲೆ ಬಲೆ ಬೆರಿತಿ ಸಾಲದಕ್ಕಳು ಬಲೆ ಪಿತ್ರೋಡಿ ಕಲಾಯಿ ಬೈಲ್ವಕ್ಲ ಬಾಲ ತಿಂಗಳಾಡ್ದಕ್ಳು ಬರ್ತಾರ ಪಿತ್ರೋಡಿ ದಕ್ಳು ಬರ್ತಾರ ಬಾಲ ದಕ್ಳು ಬಲೆ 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 ಬಲೆ.
ಬೆಳ್ಳಿಪ್ಪಾಡಿ ಕೈಪ ಕೇಶವ ಮಾಂಕು ಭಂಡಾರನ ಒಂಜಿನ ನಂಬರ್ದಲ್ಲೂ ಕೋಟಿ ಕರೆಕ್ಟ್. ಕೌಡೂರು ಬೀಡು ತುಷಾರ್ ಮಾರಪ್ಪ ಭಂಡಾರನ ಎರಡು ನಂಬರ್ದಲ್ಲೂ ಚೆನ್ನೈ ಕರೆಕ್ಟ್. ಕೋಟಿ ಕರೆತ್ತ ಕೋಟಿ ಕರೆತ್ತ ಬೆಳ್ಳಿಪ್ಪಾಡಿ ಕೈಪ ಕೇಶವ ಮಾಂಕು ಭಂಡಾರನ ಒಂಜಿನ ನಂಬರ್ದಲ್ಲೂ ಹನ್ನೊಂದು ಅರವತ್ತು ಹನ್ನೆರಡು ಹದಿನೆಂಟು. ಬೆಳ್ಳಿಪ್ಪಾಡಿ ಕೈಪ ಕೇಶವ ಮಾಂಕು ಭಂಡಾರನ ಒಂಜಿನ ನಂಬರ್ದಲ್ಲೂ ಕೋಟಿ ಕರೆಕ್ಟ್. ಕೌಡೂರು ಬೀಡು ತುಷಾರ್ ಮಾರಪ್ಪ ಭಂಡಾರನ ಎರಡು ನಂಬರ್ದಲ್ಲೂ ಚೆನ್ನೈ ಕರೆಕ್ಟ್. ಕೋಟಿ ಕರೆತ್ತ ಕೋಟಿ ಕರೆತ್ತ ಬೆಳ್ಳಿಪ್ಪಾಡಿ ಕೈಪ ಕೇಶವ ಮಾಂಕು ಭಂಡಾರನ ಒಂಜಿನ ನಂಬರ್ದಲ್ಲೂ ಹನ್ನೊಂದು ಅರವತ್ತು ಹನ್ನೆರಡು ಹದಿನೆಂಟು. ಅಲ್ಲೇ ಕೃಷ್ಣಾಪುರ ನಡುಮನೆ ಕಮಲ ಪರಮೇಶ್ವರ ಸಾಲಿಯನ್ನಲ್ಲೂ ಚೆನ್ನೈ ಕರೆಕ್ಟ್. ಬೆಳ್ಳಿಪಾಡಿ ವೈಪ ಕೇಶವ ಮಾಂಕು ಭಂಡಾರ ಒಂಜಿನ ನಂಬರ್ದಲ್ಲೂ ಕೋಟಿ ಕರೆಕ್ಟ್. ನಾವೆರ್ದ ಮಲ್ಲ ವಿಭಾಗದ ಸೆಮಿಫೈನಲ್ ಸ್ಪರ್ಧೆ. ಕೋಟಿ ಕರೆತ್ತ ಕೋಟಿ ಕರೆತ್ತ ಬೆಳ್ಳಿಪ್ಪಾಡಿ ಕೈಪ ಕೇಶವ ಮಾಂಕು ಭಂಡಾರ ಒಂಜಿನ ನಂಬರ್ದಲ್ಲೂ ಭಾಗವಹಿಸನ ಇರುವತ್ತ ಆಜಿ ಜೊತೆ ನಾವೇರ್ದ ಮಲ್ಲ ವಿಭಾಗದ ಇರ್ಲಡೆ ಸೆಮಿಫೈನಲ್ ಒಂಜಿ ವಿಭಾಗದ ಫೈನಲ್ ಪ್ರವೇಶ ಮಾಡ್ತಾರೆ ಬೆಳ್ಳಿಪಾಡಿ ಕೈಪ ಕೇಶವ ಮಾಂಕು ಭಂಡಾರನ ಒಂದನೇ ನಂಬರ್ದಲ್ಲೂ ಹನ್ನೊಂದು ಮೂವತ್ತ ಏಳು ಹನ್ನೊಂದು ಎಂಬತ್ತ ಆರು ಫೈನಲ್ ಪ್ರವೇಶ ಮಾಡ್ತಾನ ಬೆಳ್ಳಿಪಾಡಿ ಕೈಪ ಕೇಶವ ಮಾಂಕು ಭಂಡಾರನ ಒಂದನೇ ನಂಬರ್ದಲ್ಲಿ ಗಿಡನಾರು ವಿಜಾರ ಸತ್ತಪರ ಶ್ರೀನಿವಾಸ ಗೌಡರು.
ಅಲ್ಲೇ ಕೃಷ್ಣಾಪುರ ನಡುಮನೆ ಕಮಲ ಪರಮೇಶ್ವರ ಸಾಲಿಯಲ್ಲಿ ಚೆನ್ನೈ ಕರೆಕ್ಟ್. ಬೆಳ್ಳಿಪಾಡಿ ಕೈಪ ಕೇಶವ ಮಾಂಕು ಭಂಡಾರ ಒಂಜಿನ ನಂಬರ್ದಲ್ಲಿ ಕೋಟಿ ಕರೆಕ್ಟ್. ನಾವೇರ್ದ ಮಲ್ಲ ವಿಭಾಗದ ಸೆಮಿಫೈನಲ್ ಸ್ಪರ್ಧೆ. ಕೋಟಿ ಕರೆತ್ತ ಕೋಟಿ ಕರೆತ್ತ ಬೆಳ್ಳಿಪ್ಪಾಡಿ ಕೈಪ ಕೇಶವ ಮಾಂಕು ಭಂಡಾರ ಒಂಜಿ ನಂಬರ್ದರ್ಲು. ಭಾಗವಹಿಸೈನ ಇರುವತ್ತ ಆಜಿ ಜೊತೆ ನಾವೇರ್ದ ಮಲ್ಲ ವಿಭಾಗದ ಇರ್ಲಡೆ ಸೆಮಿಫೈನಲ್ ಒಂಜಿ ವಿಭಾಗದ ಫೈನಲ್ ಪ್ರವೇಶ ಮಾಡ್ತಾರೆ ಬೆಳ್ಳಿಪಾಡಿ ಕೈಪ ಕೇಶವ ಮಾಂಕು ಭಂಡಾರನ ಒಂದನೇ ನಂಬರ್ದರ್ಲು. ಹನ್ನೊಂದು ಮೂವತ್ತ ಏಳು ಹನ್ನೊಂದು ಎಂಬತ್ತ ಆರು ಫೈನಲ್.
ಕೋಟಿಕರ ಬೆಳ್ಳಿಪಾಡಿ ಕೈಪದ ಚೆನ್ನೈಕರ ಕಕ್ಕೆಪದ ಬೆಂಗಾಲ್ ದಗಲಿಗೆ ನಾಯರ ಮಲ್ಲರ ಫೈನಲ್ ಸಾಲೆ. ಕೋಟಿ ಕರತ್ತ ಕೋಟಿ ಕರತ್ತ ಬೆಳ್ಳಿಪಾಡಿ ಕೈಪ ಕೇಶವ ಮಾಂಕು ಭಂಡಾರನ ಒಂದನೇ ನಂಬರ್ ದರ್ಲಿಗೆ ಮುಪ್ಪತ್ತೆರಡನೇ ವರ್ಷದ ಪುತ್ತೂರು ಕೋಟಿ ಚೆನ್ನಯ್ಯ ಜೋಡು ಕರಕಂಬಳಕೂಟದ ನಾಯರ್ದ ಮಲ್ಲ ವಿಭಾಗದ ಒಂದನೇ ಬಹುಮಾನ. ಚೆನ್ನೈಗರಡು ಪತ್ರ ಕಕ್ಕೆಮದ ಬೆಂಗಾಲ್ ಬಾಬು ತನಿಯಪ್ಪ ಗೌಡನಿರ್ಲಿಗೆ ಮುಪ್ಪತ್ತೆರಡನೇ ವರ್ಷದ ಪುತ್ತೂರು ಕೋಟಿ ಚೆನ್ನಯ್ಯ ಜೋಡುಕರೆ ಕಂಬಳಕೂಟದ ನಾಯರ್ದ ಮಲ್ಲ ವಿಭಾಗದ ಎರಡನೇ ಬಹುಮಾನ. ಹನ್ನೊಂದು ಇಪ್ಪತ್ತೊಂಬತ್ತು ಹನ್ನೊಂದು ಅರವತ್ತ ಮೂರು. ಒಂದನೇ ಬಹುಮಾನದ ಬೆಳ್ಳಿಪಾಡಿ ಕೈಪ ಕೇಶವ ಮಾಂಕು ಭಂಡಾರಿನ ಒಂದನೇ ನಂಬರ್ದಲ್ಲಿ ಗಿಡ ಏನಾರು ಮಿಜಾರೋಶಪುರ ಶ್ರೀನಿವಾಸ್ ಗೌಡರು. ಕೋಟಿಕರ ಬೆಳ್ಳಿಪಾಡಿ ಕೈಪದ ಚೆನ್ನೈಕರ ಕಕ್ಕೆಪದ ಬೆಂಗಾಲ್ ದಗಲಿಗೆ ನಾಯರ್ದ ಮಲ್ಲರ ಫೈನಲ್ ಸಾಲೆ. ಕೋಟಿ ಕರೆತ್ತ ಕೋಟಿ ಕರೆತ್ತ ಬೆಳ್ಳಿಪಾಡಿ ಕೈಪ ಕೇಶವ ಮಾಂಕು ಭಂಡಾರನ ಒಂದನೇ ನಂಬರ್ ದರ್ಲಿಗೆ ಮುಪ್ಪತ್ತೆರಡನೇ ವರ್ಷದ ಪುತ್ತೂರು ಕೋಟಿ ಚೆನ್ನಯ್ಯ ಜೋಡುಕರ ಕಂಬಳಕೂಟದ ನಾಯರ್ದ ಮಲ್ಲ ವಿಭಾಗದ ಒಂದನೇ ಬಹುಮಾನ.